ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೋಮವಾರ ದಿನ ನಾವು ಯಾವ ಸ್ತೋತ್ರಗಳನ್ನು ಪಠನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುನ್ನ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಸೋಮವಾರ ದಿನ ಅಂದರೆ ಮಹಾಶಿವನಿಗೆ ತುಂಬಾ ಇಷ್ಟವಾದಂತಹ ಒಂದು ವಾರ. ಶಿವನನ್ನು ಸೋಮವಾರದಂದು ನಾವು ವಿಶೇಷವಾಗಿ ಪೂಜೆ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ, ಕೆಲವೊಂದಿಷ್ಟು ಸ್ತೋತ್ರಗಳನ್ನು ಪಠನೆ ಮಾಡೋದ್ರಿಂದ ಶಿವನ ಒಂದು ಆಶೀರ್ವಾದವನ್ನು ಪಡೆಯಬಹುದು. ಅದರಲ್ಲೂ ಶಿವ ಆದಷ್ಟು ಬೇಗನೆ ಭಕ್ತರಿಗೆ ಒಲಿಯುವಂತಹ ಒಂದು ದೇವರಾಗಿರೋದ್ರಿಂದ ನಾವು ಒಳ್ಳೆಯ ಶುಭ ಫಲಗಳನ್ನು ಸಹ ಪಡೆಯಬಹುದು. ಸ್ನೇಹಿತರೆ, ಮೊದಲನೇದಾಗಿ ಸೋಮವಾರ ನಾವು ಯಾವ ಸ್ತೋತ್ರಗಳನ್ನು ಹೇಳಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ತ್ರಿದಲಂ ತ್ರಿಗುಣಾಕಾರಂ ತ್ರಿನೇಚಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಇನ್ನೊಂದು ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನ ಮೃತ್ಯೋಮೃಕ್ಷಿ ಯಮಾಮೃತಃ ಅಂತ ಪಠನೆ ಮಾಡಬೇಕು. ಇನ್ನೊಂದು ನಮಃ ಶಿವಾಯ ಶಾಂತಾಯ ಹರಾಯ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ ಅಂತ. ಆಮೇಲೆ ನಾಗೇಂದ್ರ ಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ ಅಂತ. ನಾವು ಇದರಲ್ಲಿ ಯಾವುದಾದ್ರೂ ನಮಗೆ ಇಷ್ಟವಾಗೋದನ್ನು ಆಯ್ಕೆ ಮಾಡಿಕೊಂಡು ಹೇಳ್ಬೋದು. ಇನ್ನೊಂದು ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಇನ್ನು ನಾವು ಸೋಮವಾರ ದಿನ ಗೌರಿ ಜಪವನ್ನು ಸಹ ಮಾಡಬಹುದು. ಓಂ ನಮಃ ಶಿವ ಕಾಂತಾಯೈ ಹ್ರೀಂ ನಮಃ ಶಿವಶಕ್ತೈ ಶ್ರೀಂ ನಮೋ ಜಗತಾಂ ವಂದೇ ಮಮ ಭೂಯಾನ್ ಮನೋರಥಃ ಅಂತ. ಇನ್ನು ಅನ್ನಪೂರ್ಣೇಶ್ವರಿಯ ಒಂದು ಸ್ತೋತ್ರ ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ದೂತಾಖಿಲ ಘೋರ ಪಾವನಿಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲೇಯಾಚಲ ವಂಶ ಪಾವನಕರಿ ಕಾಶಿಪುರಾಧೀಶ್ವರಿ ಭಿಕ್ಷಾಂ ದೇಹಿ ಕೃಪಾಲಂಬನಕರಿ ಮಾತಾನ್ನಪೂರ್ಣೇಶ್ವರಿ ಅಂತ ಅನ್ನಪೂರ್ಣೆಯನ್ನು ಸಹ ನಾವು ನೆನೆಸ್ಕೊಳ್ಬಹುದು. ಅಂದರೆ ಈ ಸ್ತೋತ್ರವನ್ನು ಹೇಳೋದ್ರ ಮೂಲಕ ಅನ್ನಪೂರ್ಣೆಯ ಒಂದು ಪ್ರಾರ್ಥನೆಯನ್ನು ಸಹ ನಾವು ಸೋಮವಾರ ದಿನ ಮಾಡಬಹುದು.
ಇನ್ನು ಸ್ನೇಹಿತರೆ, ಪ್ರತಿಯೊಂದು ಸ್ತೋತ್ರವನ್ನು ನಾವು ಹೇಳಲೇಬೇಕಾ ಅಂತ ಏನಿಲ್ಲ ಸ್ನೇಹಿತರೆ. ನಿಮಗೆ ಯಾವುದು ಇದರಲ್ಲಿ ಇಷ್ಟ ಆಗುತ್ತೋ, ಯಾವುದು ನಿಮಗೆ ಟೈಮ್ಗೆ ಅನುಗುಣವಾಗಿರುತ್ತೋ ಅಂತಹ ಸ್ತೋತ್ರವನ್ನು ನೀವು ಚಾಯ್ಸ್ ಮಾಡಿ ಹೇಳಬಹುದು. ಇದರಲ್ಲಿರೋ ಒಂದೇ ಒಂದು ಸ್ತೋತ್ರವನ್ನು ಸಹ ನೀವು ಸೋಮವಾರ ದಿನ ಹೇಳಬಹುದು. ನಿಮಗೆ ಟೈಮ್ ಇದ್ದರೆ ಎಲ್ಲ ಸ್ತೋತ್ರಗಳನ್ನು ಹೇಳಿ ತುಂಬಾ ಒಳ್ಳೆಯದು. ಆಮೇಲೆ ನೀವು ಇನ್ನಷ್ಟು ಒಂದು ಮನಸ್ಸಿಗೆ ಶಾಂತಿಯನ್ನು ಸೋಮವಾರ ದಿನ ತಂದ್ಕೊಳ್ಬೇಕು ಅಂದರೆ ಆ ದಿನ ನೀವು ಕೇವಲ ಲಿಂಗಾಷ್ಟಕ ಸ್ತೋತ್ರವನ್ನು ಸಹ ಪಠನೆ ಮಾಡಬಹುದು. ಇದರಿಂದ ಮನಸ್ಸಿಗೆ ಎಷ್ಟು ನೆಮ್ಮದಿ ಇರುತ್ತೆ ಗೊತ್ತಾ? ನಮ್ಮ ಮನಸ್ಸು ತುಂಬಾ ಶಾಂತವಾಗಿರುತ್ತೆ ಈ ಒಂದು ಲಿಂಗಾಷ್ಟಕ ಸ್ತೋತ್ರವನ್ನು ಹೇಳೋದ್ರಿಂದ. ಶಿವ ಅಂದ್ರೇ ಒಂದು ಶಾಂತಿಯ ಸ್ವರೂಪ. ಸೊ ಸ್ನೇಹಿತರೆ, ಸೋಮವಾರ ದಿನ ವಿಶೇಷವಾಗಿ ಶಿವನನ್ನು ಪೂಜೆ ಆರಾಧನೆಯನ್ನು ಮಾಡಿ ನಾವು ಫಲಗಳನ್ನು ಪಡೆಯಬಹುದು. ಅದರ ಜೊತೆಗೆ ಈ ಒಂದು ಸ್ತೋತ್ರಗಳನ್ನು ಸಹ ಹೇಳಿದ್ರೆ ಶಿವನ ಆಶೀರ್ವಾದವನ್ನು ಸಹ ನಾವು ಪಡೆಯಬಹುದು. ನಾನು ಹೇಳಿದೆ ಮೊದಲೇನೆ, ನಿಮ್ಮ ಸಮಯಕ್ಕೆ ಅನುಗುಣವಾಗಿ ನೀವು ಈ ಸ್ತೋತ್ರಗಳನ್ನು ಪಠನೆ ಮಾಡಬಹುದು. ಕಡಿಮೆ ಸಮಯ ಇದ್ದವರು ಕೆಲವೊಂದಿಷ್ಟು ಸ್ತೋತ್ರಗಳನ್ನು ಮಾತ್ರ ಹೇಳ್ಕೋಬಹುದು. ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಸ್ತೋತ್ರಗಳನ್ನು ನೀವು ಸ್ಕ್ರೀನ್ಶಾಟ್ ತಗೊಂಡು ಪಠನೆ ಮಾಡಿ, ಇಲ್ಲ ನಿಮ್ಮ ಹತ್ರ ಬುಕ್ ಇದೆ ಅಂದರೆ ಆ ರೀತಿಯೂ ನೀವು ಪಠನೆಯನ್ನು ಮಾಡಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ರತಿನಿತ್ಯ ಯಾವ ಸ್ತೋತ್ರಗಳನ್ನು ನಾವು ಪಠನೆ ಮಾಡಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಸಹ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಆ ವಿಡಿಯೋನ ಸಹ ನೀವು ನೋಡಬಹುದು. ಸೊ ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಮುಂದಿನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಂಗಳವಾರ ಯಾವ ಸ್ತೋತ್ರಗಳನ್ನು ಹೇಳಬೇಕು ಅಂತ ತಿಳಿಸ್ಕೊಡ್ತೀನಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ, ಬಾಯ್.